Sir sir.
ಯಾರು ಹೇಳ್ರಿ ಸರ್, ಏನು ಬೇಕಾಗಿತ್ತು ನಿಮ್ಗೆ?
ಎಂತ ಇಲ್ಲ ಸರ್.
ಎಂತೆಲ್ಲ ಅಂದ್ರೆ ಹೋದ ಕಡೆ.
ಹಂಗಲ್ಲ ಸರ್, ಬಿಲ್ಡಿಂಗ್ ನೋಡ್ಲಿಕ್ಕಿದೆ ಅಂತ ಟೋಕನ್ ತಗೊಂಡಿದ್ನಲ್ಲ.
ಹಾಂ, ಬಿಲ್ಡಿಂಗ್ ನೋಡ್ಬೇಕಾ? ನೋಡ್ಕೊಂಡು ಹೋಗ್ರಿ.
ಹಾಗಲ್ಲ ಸರ್, ಫ್ಲ್ಯಾಟ್ ಕೊಂಡ್ಕೊಳ್ಳೋ ಅಂತ ಬಂದದ್ದು.
ಹಾಂ, ಅದನ್ನು ಮೊದಲೇ ಹೇಳ್ಬೇಕಲ್ಲ ನೀವು. ನಾವೆಲ್ಲ ಬಿಲ್ಡಿಂಗ್ ನೋಡೋಕೆ ಬಂದಾರ ಮೇಲೆ ನೋಡ್ಕೊಂಬಿಟ್ಟು ಹಂಗಾರೆ ಹೊರಗೆ ನೋಡಿ ಹೋಗ್ರಿ ಅಂದೆ. ಬರ್ರಿ, ಮ್ಯಾಲೆ ಹೋಗೋಣ, ಮ್ಯಾಲೆ ಫ್ಲ್ಯಾಟ್ ತೋರಿಸ್ತೆ.
ಹಾಂ, ಬನ್ನಿ. ಎಂತ ಸರ್, ಫಸ್ಟ್ ಫ್ಲೋರಿಗೆ ಬಿಲ್ಡಿಂಗ್ ಎಲ್ಲ ಖಾಲಿ ಅಲ್ಲ?
ಏ ಹಂಗಿಲ್ರಿ, ಇನ್ನೊಂದು 65 ಫ್ಲೋರ್ ಕಟ್ಸಕತ್ತಾರು ನಾವು. ಅಂಬಾನಿ ಫೋನ್ ಮೇಲೆ ಫೋನ್ ಹಚ್ಚಕತ್ತಾನ, ಅವನಿಗೆ ಮ್ಯಾಲೆ ಪೆಂಟ್ ಹೌಸ ಬೇಕಂತ ಅವನಿಗೆ. ಅದಕ್ಕೆ ನಾವು ಇನ್ನೂ ಟೋಕನ್ ಬುಕ್ ಆಗ್ಯಾದ ಅಂತೇಳಿ ಹೋಲ್ಡ್ನಾಗ ಇಟ್ಟ ನಾವು ಅಂಬಾನಿನ. ನೆಕ್ಸ್ಟ್ ಏನಾದ್ರು ಬಂದ್ರೆ ಅವನಿಗೆ ಕೊಡ್ತೀನಿ ಅಂತೇಳಿ ಹೇಳ್ಬಿಟ್ಟನ್ನ. ಅಲ್ಲಿ ಜಾಗ ಕಾಣಕತ್ತೈತಲ್ಲ, ಅದು ಯಾರ ಜಾಗ ಗೊತ್ತಾ? ಡೊನಾಲ್ಡ್ ಟ್ರಂಪ್ದವರು. ಬಾಜುಗೆ ಜಾಗ ಐತಲ್ಲ, ಅದು ಯಾರು ಗೊತ್ತಾ? ಯಾರು ಹೇಳಿ? ಕೃಷ್ಣನ ರೊನಾಲ್ಡೋ. ಕೃಷ್ಣನ ರೊನಾಲ್ಡೋ ಯಾರು ಗೊತ್ತಾ? Football player.
ಅದು ಕೃಷ್ಣಣ್ಣ ರೊನಾಲ್ಡೋ ಅಲ್ಲ ಮಾರೆ, ಅದು ಕ್ರಿಸ್ಟನ್ ರೊನಾಲ್ಡೋ ಅಂತ.
ಅದು ಮೊದಲು ಕೃಷ್ಣ ರೊನಾಲ್ಡೋ ಅಂತಲೇ ಇದ್ದದ್ದು. ರೀಸೆಂಟಾಗಿ ನಮ್ಮ ಡಿ ಬಾಸ್ ಏನು ಮಾಡಿದ್ರು? ಕೃಷ್ಣನ ರೊನಾಲ್ಡೋ ಅಂತ ಹೇಳಿದ್ರು. ಡಿ ಬಾಸ್ ಹೇಳಿದ್ಮೇಲೆ ಮುಗೀತು, ಅದು ಕ್ರಿಸ್ಟನ್ ರೊನಾಲ್ಡೋ ಅಂತಾನೆ. ಈಗ ಅಲ್ಲಿ ಒಂದು ಮನೆ ಕಾಣ್ತಾ ಇದೆಯಲ್ಲ, ಆ ಮನೆ ಯಾರು ಗೊತ್ತಾ? ನಮ್ಮ ಜಮೀರಮ್ಮನದ್ದು.
ನಾವು ಕಟ್ಟಿರೋ ದೇಶ ರೀ ಇದು. Congratulation brother.
ಅದೆಂತ ಅದು?
ಅದು ಆ್ಯಕ್ಚುಲಿ ಅಲ್ಲಿ ಒಂದು ಸೂಪರ್ ಮಾರ್ಕೆಟ್ ಬರಬೇಕು ಅಂತ ಪ್ಲ್ಯಾನ್ ಆದದ್ದಲ್ಲಿ. ಈ ಕಡೆ ಡೊನಾಲ್ಡ್ ಟ್ರಂಪ್ ಒಂದು ಮನೆ ಕಟ್ಟಿಸೋಣ ಅಂತ ಆ ಕಡೆ ಎಲ್ಲ ಹೋಗಿ ವಿರಾಟ್ ಕೊಹ್ಲಿ ಹತ್ರ ಡಿಸ್ಕಸ್ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲೆಲ್ಲ ಬರ್ತಾರೆ ವಿರಾಟ್ ಕೊಹ್ಲಿ ಎಲ್ಲ, ತುಂಬ ಸರ್ತಿ ಓಡಾಡಿದ್ದಾರೆ ಇಲ್ಲೆಲ್ಲ.
ಇನ್ನು ಸ್ವಲ್ಪ ಮುಂದೆ ಹೋಗಿ ಹಂಗೆ ಮೋದಿ ಸಿಗ್ತಾರೆ.
ಸರ್, ನೀವ್ಯಾರು ಸರ್?
ನಾನೇ ರೀ ಬಿಲ್ಡಿಂಗ್ ಓನರು.
ಮತ್ತು ಇವರು ಹೇಳ್ತಾ ಇದ್ರು, ನಾವು ಫ್ಲ್ಯಾಟ್ ಸೇಲ್ ಮಾಡ್ತಾ ಇದ್ದೇವೆ, ಅಲ್ಲಿ ಒಂದು ಹಾಸ್ಪಿಟಲ್ ಬರ್ತದೆ, ಮತ್ತು ಅಲ್ಲಿ ಒಂದು ವಿಮಾನ ಬಂದು ಹೀಗೆ ಕೆಳಗೆ ಹೀಗೆ ಹಾರಿ ಹೋಗ್ತದೆ, ಹಾಗೆ ಹೀಗೆ ಅಂತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಅದು ಈ ಜಾಗ, ಈ ಜಾಗದಲ್ಲ ಊರಿನ ಜನ ಎಲ್ಲ ಬಂದು ಹೇತು ಹೋಗ್ತಾರೆ ಮಾರಾಯ. ಆ ಜಾಗದಲ್ಲಿ ನೀನು ಸೂಪರ್ ಮಾರ್ಕೆಟ್ ಕಟ್ತೀಯಾ?
ಥು, ನಿನ್ ಜನ್ಮಕ್ಕೆ ಹೋಗು.